ನಿಂದ ಅವನು ರಾಜಕಾರಣಿಗಳನ್ನು ಕುರಿತು, ಕೆಲವು ರಾಜಕೀಯ ನಾಯಕರುಗಳನ್ನು ಕುರಿತು ಅವನು ವಾಟ್ಸಪ್ನಲ್ಲಿ ಉರ್ದುನೋ ಅರೇಬಿಕನಲ್ಲೋ ಒಂದು ಸಂದೇಶ ಹಾಕಿದ್ನಂತೆ. ಆ ಸಂದೇಶ ಹಾಕಿದ್ದಕ್ಕೆ ಕೆರಳು ಬಿಟ್ರಂತೆ, ಇಡೀ ಸಮುದಾಯ ಕೆರಳು ಬಿಡ್ತಂತೆ. ಕೆರಳಿಸೋ ಕೆಲಸ ಯಾರು ಮಾಡಿದ್ದು? ಒಬ್ಬ ಮುಸ್ಲಿಂ ಧರ್ಮಗುರು ಮಾಡ್ತಾನೆ, ಮೌಲ್ವಿ ಮಾಡ್ತಾನೆ. ಅಂದರೆ ಕೆರಳಿಸೋದಕ್ಕೊಂದು ಅವರು ಪೊಲೀಸ್ ಠಾಣೆಗೆ ಕೊಟ್ಟು ದೂರು ಕೊಟ್ಟರೆ ಈ ವ್ಯವಸ್ಥೆ ಮೇಲೆ ನಂಬಿಕೆ ಇಡೋರು ಮಾಡೋ ಕೆಲಸ. ಪೊಲೀಸ್ ಅಷ್ಟೊತ್ತಿಗೆ ಅರೆಸ್ಟ್ ಮಾಡಿರ್ತಾರೆ, ಸೋಮೋಟೋ ಅರೆಸ್ಟ್ ಮಾಡಿರೋರು ನಮ್ಮ ಮೇಲೆ ವಶಕ್ಕೊಪ್ಪಿಸಿ ಅಂತ ಪೊಲೀಸ್ ಠಾಣೆ ಮೇಲೆ ದಾಳಿ ಅಂತೆ. ಮತ್ತು ಒಬ್ಬರು ಅಣಿಮುತ್ತುಗಳನ್ನು ಒದರಿಸಿದ್ರು, ಒಬ್ಬರು ಜವಾಬ್ದಾರಿ ಇರೋರು. ಆ ಠಾಣೆ ಅದೊಂದು ಮೆಜಾರಿಟಿ ಏರಿಯಾದಲ್ಲಿ ಬರುತ್ತೆ, ಆ ಠಾಣೆಯಲ್ಲಿ ಇಟ್ಟಿದ್ದೇ ತಪ್ಪು. ಅಂದರೆ ಆ ಮೆಜಾರಿಟಿ ಏರಿಯಾದಲ್ಲಿ ಬಂದರೆ ಯಾರೋ ಸಮ್ ಕಮ್ಯುನಿಟಿ ಅವರ ಮೆಜಾರಿಟಿ ಏರಿಯಾದಲ್ಲಿ ಬರುತ್ತೆ, ಆ ಮೆಜಾರಿಟಿ ಏರಿಯಾದಲ್ಲಿ ಬರೋದ್ರಿಂದಾಗಿ ಆ ಠಾಣೆಯಲ್ಲಿ ಇಟ್ಟಿದ್ದೇ ತಪ್ಪು. ಅಂದರೆ ಮೆಜಾರಿಟಿ ಏರಿಯಾಕ್ಕೆ ಈ ದೇಶದ ಸಂವಿಧಾನ ಅಪ್ಲೈ ಆಗಲ್ವಾ? ಈ ನೆಲದ ಕಾನೂನು ಅಪ್ಲೈ ಆಗಲ್ವಾ? ಅವ್ರಿಗೆ ಕಾನೂನಿನ ಪಾಠ ಹೇಳಬೇಕಾ? ಅಂದರೆ ಅವ್ರಿಗೆ ಕಾನೂನಿನ ಪಾಠ ಹೇಳಬೇಕಾ? ಕಾನೂನು ಎಲ್ರಿಗೂ ಒಂದೇ ಅನ್ನುವಂಥ ಸಂದೇಶ ಕೊಡಬೇಕಾ? ಅಥವಾ ಅವ್ರ ಮೆಜಾರಿಟಿ ಏರಿಯಾದಲ್ಲಿ ಆ ಸ್ಟೇಷನಲ್ಲಿ ಇಟ್ಟಿದ್ದೇ ತಪ್ಪು, ಪೊಲೀಸರದೇ ಅಪರಾಧ ಅಂತ ಬಿಂಬಿಸ್ಬೇಕಾ? ಒಬ್ಬರು ಪ್ರಮುಖ ಸಚಿವರು ಕೊಟ್ಟ ಹೇಳಿಕೆ, ನೀವು ಆ ಠಾಣೆಯಲ್ಲಿ ಇಟ್ಟಿದ್ದೇ ತಪ್ಪು, ಯಾಕೆಂದರೆ ಅದು ಮೆಜಾರಿಟಿ ಏರಿಯಾದಲ್ಲಿ ಬರುತ್ತೆ. ಅಂದರೆ ಮೆಜಾರಿಟಿ ಏರಿಯಾ ಆದ ತಕ್ಷಣ ಕಾನೂನು ಅಪ್ಲೈ ಆಗಲ್ಲ ಅಲ್ಲಿಗೆ ಅಂತ ಇವರು ತೀರ್ಮಾನ ಮಾಡಿಬಿಟ್ಟಿದ್ದಾರಾ? ಹಾಗಾದ್ರೆ ಎಲ್ಲಿಗೆ ಬಂತು? ನಮ್ಮ ಸಂವಿಧಾನದಲ್ಲಿ ಏನಾದ್ರು ಆ ಥರ ಡಿಸ್ಕ್ರಿಮಿನೇಟ್ ಮಾಡೋದಕ್ಕೆ ಅವಕಾಶ ಇದೆಯಾ ಸಭಾಪತಿಗಳೇ? ನೀವು ಈ ಬಗ್ಗೆ ಸರ್ಕಾರದ ಸ್ಟಾಂಡ್ ಹೇಗೆ ಅಂತ ಕ್ರಿಮಿನಲ್ಗಳು ಅವರಿಗೇನು ಸಂದೇಶ ಕೊಡಬೇಕು? ನೋಡಿ, ನಾನು UP ಅಂತ ಒಂದು ದೊಡ್ಡ ರಾಜ್ಯ, ಕರ್ನಾಟಕ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಕಂಪೇರ್ ಮಾಡಿದ್ರೆ ಬೇರೆ ರಾಜ್ಯಗಳಿಗೆ ನಾವು ಫಾರ್ ಬೆಟರ್. ಈ ನೆಲದಲ್ಲಿ ಕಾನೂನಿಗೆ ಗೌರವ ಕೊಡುವಂಥ ವ್ಯವಸ್ಥೆ ಉಳಿದ ರಾಜ್ಯಗಳಿಗಿಂತ ಹೆಚ್ಚಿದೆ ಈ ನೆಲದಲ್ಲಿ. ಇನ್ನೂ ವಿಶೇಷವಾಗಿ ಭಾಳ ದೊಡ್ಡ ದೊಡ್ಡ ಪ್ರಮಾಣದ ದೊಂಬಿ ಇತ್ಯಾದಿ ಎಲ್ಲ ಬೇರೆ ಉತ್ತರದ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ಕಡಿಮೆ ಇರುವಂಥದ್ದು. ಕೋಮುಗಲಭೆಗಳು ಕೂಡ ಭಾಳ ಕಡಿಮೆ ಇರುವಂಥ ರಾಜ್ಯ ಇದು. UP ಅಂತ ರಾಜ್ಯವನ್ನು ಅಲ್ಲಿ ತಹಬದಿಗೆ ತಂದಿದ್ದು ಅಲ್ಲೇ ಡ್ರಾ ಅಲ್ಲೇ ಬಹುಮಾನದಿಂದ. ಅದು ಕೆಲವ್ರ ದೃಷ್ಟಿನಲ್ಲಿ ಇದು ಸರಿಯಲ್ಲ ಅಂತ ಅನಿಸಿರ್ಬೋದು, ಆದರೆ ಕಾನೂನನ್ನು ಪಾಲಿಸುವಂತೆ ನೋಡ್ಕೊಳ್ಳೋದಕ್ಕೆ ಒಂದು ಸಂದೇಶ ಕೊಡಬೇಕಾದಂಥ ಅನಿವಾರ್ಯತೆನಲ್ಲಿ ಆ ಮೆಸೇಜ್ ಕೊಟ್ಟರು. ಆ ಮೆಸೇಜ್ ಕೊಟ್ಟಿದ್ರಿಂದ ಈಗೆಲ್ಲ ಅಪರಾಧಿಗಳು ಭಯಭೀತರಾದರು. ಉತ್ತರ ಪ್ರದೇಶದ ರಾಜ್ಯಗಳಲ್ಲಿ ಅಪರಾಧಿಗಳು ಭಯಭೀತರಾಗಿ ಆ ಉತ್ತರ ಪ್ರದೇಶದಂಥ ರಾಜ್ಯದಲ್ಲಿ ಹೆದರಿ ನಡುಕ್ತಾರೆ. ಎಷ್ಟೋ ಜನ ನಮಗೆ ಜೈಲಿಂದ ಹೊರಗೆ ಬಂದರೆ ನಾವು ಬದುಕೋದೇ ಕಷ್ಟ, ನಾವು ಜೈಲಲ್ಲೇ ಇಟ್ಬಿಡ್ರಿ ಅಂತಾರೆ. ಸಾಲು ಸಾಲಾಗಿ ಬಂದು ಕ್ರಿಮಿನಲ್ಗಳು ಬಂದು ಸರೆಂಡರ್ ಆದರು.
ಒಂದು ಎಚ್ಚರಿಕೆಗೆ. ಇಲ್ಲೇನಾಗ್ತಾ ಇದೆ, ಇಲ್ಲಿ ಕ್ರಿಮಿನಲ್ಗಳಿಗೆ ರಕ್ಷಣೆ ಸಿಗುತ್ತೆ ಅನ್ನುವಂಥ ಒಂದು ರಾಜಕೀಯ ವ್ಯವಸ್ಥೆ ನಿರ್ಮಾಣ ಆದರೆ ಪರಿಣಾಮ ಏನಾಗ್ಬೋದು ಸಭಾಪತಿಗಳೇ? ಏನಾಗ್ಬೋದು ಪರಿಣಾಮ? ಇದನ್ನು ನಾವು ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ಬರುತ್ತಾ? ಇದನ್ನು ನಾವು ಸುವ್ಯವಸ್ಥಿತ ಆಡಳಿತ ಅಂತೇಳಿ ಹೇಳಕ್ ಬರುತ್ತಾ? ಕಾನೂನು ಸುವ್ಯವಸ್ಥೆ ಇದಕ್ಕೆ ನಾವು ರೋಲ್ ಮಾಡೆಲ್ ಅಂತ ಹೇಳಕ್ ಬರುತ್ತಾ ಸಭಾಪತಿಗಳೇ? ಅದಕ್ಕೆ ನಾನು ಹೇಳೋದೇನು ಅಂತ ಹೇಳಿದ್ರೆ, ನಾವು ಕ್ರಿಮಿನಲ್ಗಳನ್ನು ಕ್ರಿಮಿನಲ್ಗಳ ಥರ ನೋಡಬೇಕು, ಕ್ರಿಮಿನಲ್ಗಳನ್ನು ವೋಟ್ ಬ್ಯಾಂಕ್ ಆಗಿ ನೋಡಬಾರ್ದು. ನಾನು ಇಡೀ ಒಂದು ಸಮುದಾಯದ ದೃಷ್ಟಿಯಿಂದ ಹೇಳ್ತಾ ಇಲ್ಲ, ಹೇಗೆ ನಡ್ಕೊಳ್ತೀವಿ ಅಂತ. DJ ಹಳ್ಳಿ KJ ಹಳ್ಳಿಗೆ ಊರಿಗೆ ಬೆಂಕಿ ಹಾಕಿದ್ರು, ಒಂದು ವಾಟ್ಸಪ್ ಸಂದೇಶ. ಒಬ್ಬ ಶಾಸಕನ, ಅದರಲ್ಲೂ ದಲಿತ ಶಾಸಕನ ಮನೆಯನ್ನೇ ಸುಟ್ಟರು, ದಲಿತ ಶಾಸಕನ ಮನೆಯನ್ನೇ ಸುಟ್ಟರು, ಒಂದು ವಾಟ್ಸಪ್ ಸಂದೇಶ. ಪೊಲೀಸ್ ಠಾಣೆ ಬೆಂಕಿ ಹಾಕಿ ಸುಟ್ಟರು. ಇಲ್ಲಿ ಪೊಲೀಸ್ ಠಾಣೆ 200ಕ್ಕೂ ಹೆಚ್ಚು ಅಂಗಡಿ, ವಾಹನ ಇದೆಲ್ಲವನ್ನು ಬೆಂಕಿ ಹಾಕಿ ಸುಟ್ಟರು, ಮನೆಗಳನ್ನು ಸುಟ್ಟರು, ಒಂದು ಸಣ್ಣ ಸಂದೇಶದ ಕಾರಣಕ್ಕೆ. ಅಂದರೆ ಇಂಟಾಲರೆನ್ಸ್ ಅನ್ನೋದು ಆ ಮತದಲ್ಲಿದೆಯೋ, ಇಂಟಾಲರೆನ್ಸು ಆ ಮತವನ್ನು ಧಾರಣೆ ಮಾಡ್ಕೊಂಡವರಲ್ಲಿದೆಯಾ? ಅವ್ರಿಗೆ ನಾವು ಕಾನೂನಿನ ಪಾಠ ಹೇಳಬೇಕಲ್ಲ. ಕೆಲವರು ಶಿಫಾರಸ್ ಪತ್ರ ಬರೆದ್ರು, ಅವ್ರ ಕೇಸುಗಳನ್ನು ವಾಪಸ್ ತೆಗಿಬೇಕು ನೀವು, ಅಮಾಯಕರು ಅವರೆಲ್ಲರೂ. ಇನ್ನು ಕೆಲವರು ಭಾಳ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಅಲ್ಲಿ ಯಾರ್ಯಾರು ಕೇಸ್ ಹಾಕ್ಸ್ಕೊಂಡಿದಾರಲ್ಲ ಅವರೆಲ್ಲರ ಯೋಗಕ್ಷೇಮವನ್ನು ವಕೀಲರು ಫೀಸ್ನಿಂದ ಮೊದಲುಗೊಂಡು ಅವ್ರ ಮನೆಯ ವ್ಯವಸ್ಥೆವರೆಗೂ ನೋಡ್ಕೊಳ್ತಾ ಇದ್ದಾರಂತೆ, ಅವ್ರ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಏನು ಸಂದೇಶ ಹೋಗುತ್ತೆ? ಅದಕ್ಕೆ ಈ ಲವ್ ಜಿಹಾದ್ ಹೆಚ್ಚಾಗಿರೋದಕ್ಕಿರ್ಬೋದು, ಗೋಹತ್ಯೆ ಮತ್ತು ಗೋ ಕಳ್ಳತನಗಳು ಹೆಚ್ಚಾಗಿರೋದಕ್ಕಿರ್ಬೋದು, ಕೊಲೆ ದರೋಡೆ ಈ ಪ್ರಕರಣಗಳು ಜಾಸ್ತಿ ಆಗಿರೋದಕ್ಕಿರ್ಬೋದು, ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗೋದಕ್ಕಿರ್ಬೋದು, ಪೊಲೀಸ್ ಠಾಣೆ ದಾಳಿಗಳು ಹೆಚ್ಚಾಗೋದಕ್ಕಿರ್ಬೋದು, ಪೊಲಿಟಿಕಲ್ ಲಿಂಕು ಇರ್ಬೋದೇನೋ ಅನ್ನೋದು ನನಗೆ ಅನುಮಾನ. ಕೆಲವು ಸಂದರ್ಭದಲ್ಲಿ ಬಾಲ ಮುದ್ರಕೊಂಡಿದ್ದವ್ರು ಈಗ ಯಾಕೆ ಬಾಲ ಬಿತ್ತಾರೆ? ಈಗ ಬಾಲ ಬಿಚ್ಚೋದಕ್ಕೆ ಕಾರಣ ಏನು? ಈಗ ಬಾಲ ಬಿಚ್ಚೋದಕ್ಕೆ ಇಂಥದ್ದು ಯಾವುದೋ ಹಿನ್ನೆಲೆ ಇದೆಯೇನೋ ಅಂತ ನನಗೆ ಅನ್ನಿಸ್ತಾ ಇದೆ ಸಭಾಪತಿಗಳೇ. ಪೊಲೀಸರ ಟಾರ್ಗೆಟ್, ವಾಹನಗಳಿಗೆ ಕಲ್ಲೇಟ್, ಇದು ನನ್ನ ಸ್ಟೇಟ್ಮೆಂಟ್ ಅಲ್ಲ, ವಿಜಯವಾಣಿ ಪತ್ರಿಕೆ ಬರೆದಿರ್ತಕ್ಕಂಥದ್ದು. ಠಾಣೆ ಮೇಲೆ ಪೂರ್ವಯೋಜಿತ ದಾಳಿ, 1000 ಮಂದಿ ವಿರುದ್ಧ FIR. ಎಷ್ಟು ಜನರು ಬಂಧನ ಆಯಿತು? 8 ಆರೋಪಿಗಳ ಬಂಧನ, ಬಂಧಿತರ ಸಂಖ್ಯೆ 16ಕ್ಕೆ ಏರಿಕೆ. FIR 1000 ಮಂದಿ ಮೇಲೆ.
ಒಂದು ಪ್ರಮುಖ ಪಕ್ಷದ ವಕ್ತಾರರು ತನಿಖೆ ನಡೆಯೋದಕ್ಕೆ ಮುಂಚೆನೆ ಒಂದು ರೆಡಿಮೇಡ್ ಆನ್ಸರ್, ಈ ಎಲ್ಲ ಗಲಭೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಾರಣ, ಅವರು ಬುರ್ಕಾ ಹಾಕ್ಕೊಂಡು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಬುರ್ಕಾ ಹಾಕ್ಕೊಂಡು ಬಂದು ಅಟ್ಯಾಕ್ ಮಾಡಿದ್ರು. ಸುಳ್ಳು ಸುದ್ದಿ. ಅಂದರೆ ಈ ಕ್ರಿಮಿನಲ್ಗಳಿಗೆ ಸಮರ್ಥನೆ ಕೊಡೋ ರೀತಿಯಲ್ಲಿ, ತನಿಖೆಯ ದಿಕ್ಕನ್ನೇ ಬದಲಾಯಿಸೋ ರೀತಿಯಲ್ಲಿ ಒಂದು ಆಡಳಿತ ಪಕ್ಷದ ಪ್ರಮುಖ ವಕ್ತಾರ, ಚುನಾವಣೆಯಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂಥ ವ್ಯಕ್ತಿ, ಆತ ಈ ರೀತಿ ದಿಕ್ ತಪ್ಪಿಸೋ ರೀತಿಯಲ್ಲಿ ಉದ್ದೇಶಪೂರ್ವಕವಾಗಿ ಸುಳ್ಳು ಹೇಳಿದ್ರೆ ಅವ್ರ ಮೇಲೆ ಕ್ರಮ ಆಗಬೇಕಾ ಬೇಡವೋ? ತನಿಖೆಗೆ ದಿಕ್ ತಪ್ಪಿಸ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾನೆ ಈತ ಅಂತ ಹೇಳಿ ಕ್ರಮ ಆಗಲಿಲ್ಲ. ಅಂದರೆ ಕೃತ್ಯ ನಡೆದಿದ್ದನ್ನು ಸಮರ್ಥಿಸೋದ್ರ ಜೊತೆಗೆ ಕೃತ್ಯದ ದಿಕ್ಕನ್ನೇ ತಪ್ಪಿಸುವಂಥ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಷಡ್ಯಂತ್ರ, ಒಂದು ವ್ಯವಸ್ಥಿತ ಷಡ್ಯಂತ್ರ. ಆಮೇಲೆ ವೈರಲ್ ಆದ ಮೌಲ್ವಿಯ ವಿಡಿಯೋ, CCTV ದೃಶ್ಯಾವಳಿ ಆಧರಿಸಿ ಆರೋಪಿಗಳಿಗೆ ಬಲೆ, ಊರು ತೊರೆದ ಮೌಲ್ವಿ. ನನಗೆ ಗೊತ್ತಾಗಲಿಲ್ಲ ಆತನ ಬಂಧನ ಆಯ್ತೋ ಬಿಡ್ತೋ, ನನಗೇನು ಮಾಹಿತಿ ಇಲ್ಲ, ಏನಾಯಿತು ಅಂತ ನನಗೇನು ಮಾಹಿತಿ ಕೊಡಬೇಕಾಗಿಲ್ಲ. ಸಾರ್ವಜನಿಕ ರೂಪದಲ್ಲಿ ನಮಗೆ ಎಲ್ಲಾರು ಪೇಪರ್ಲಾರು ಬಂದಿರಬೇಕಿತ್ತು. ಅಂದರೆ ಆತನನ್ನು ಬಂಧಿಸಲಾರದಷ್ಟು ಆತ ಪ್ರಬಲ ಆಗಿದ್ದಾರ? ಈ ಬಗ್ಗೆ ಸಾಂಸ್ಕೃತಿಕ ನಗರ ಬೂದಿ ಮುಚ್ಚಿದ ಕೆಂಡ, ಈ ರೀತಿ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಈ ವಿಷಯವನ್ನು ಪ್ರಮುಖವಾಗಿ ಲೀಡ್ ಮಾಡಿದ್ದಾವೆ ಸಭಾಪತಿಗಳೇ. 4 ತಿಂಗಳು 430 ಕೊಲೆ, 198 ಅತ್ಯಾಚಾರ.
ಮಾನ್ಯ ಅಧ್ಯಕ್ಷರೇ, ಅದು ಮಾನ್ಯ ರವಿ ಅವರೇ, ಅದು ಗಲಾಟೆ ಯಾಕೆ ಸ್ಟಾರ್ಟ್ ಆತಂತಾನು ಹೇಳ್ಬೇಕಲ್ಲ, ಪೇಪರ್ನಾಗ
ನಾನು ಈಲ್ಡಾಗಿಲ್ಲ, ನಾನು ಈಲ್ಡಾಗಿಲ್ಲ,
ಅದಕ್ಕಿದ್ದಾರೆ
ಬಂದಿರ್ಬೇಕಲ್ಲ.
ನಾನು ಈಲ್ಡಾಗಿಲ್ಲ,
ಮಂತ್ರಿಗಳು ಉತ್ತರ ಕೊಡ್ತಾರೆ, ತಾವು ಕೂತ್ಕೊಳ್ಳಿ.
ಅಲ್ಲ, ಅದು ಯಾಕೆ ಸ್ಟಾರ್ಟ್ ಆಗಿದೆ ಅಂತ ಪೇಪರ್ನಾಗ ಬಂದಿರ್ಬೇಕಲ್ಲ.
ನಾನು ಈಲ್ಡಾಗಿಲ್ಲ.
ಆಯ್ತು, ಈಗ ಅವಕಾಶ ಅವ್ರು ಕೇಳಿದ್ದಾರೆ, ಕೊಟ್ಟಿದ್ದೀವಿ. ನೀವು ಆಮೇಲೆ ನೀವು ಕೇಳಿ, ನೀವು
ಅಲ್ಲ, ಅದು ಯಾಕೆ ಬಂದಿದೆ ಅಂತ ಹೇಳ್ಬೇಕಲ್ಲ.
ಕೋವಿಡ್ ಸಮಯದಲ್ಲಿ
ಕೇಳಿ <clears throat> ಅದಕ್ಕೆ ಉತ್ತರವಾಗಿ ಸಮರ್ಥವಾಗಿ
ಅದು ಆಗಿದ ಮೇಲಿಂದ ಹೇಳಕತ್ರ
ಈಗ
ಮಂತ್ರಿಗಳು ಉತ್ತರ ಕೊಡೋ.
ಅದು ಯಾಕೆ ಸ್ಟಾರ್ಟ್ ಆತಂತ ಹೇಳ್ಬೇಕು.
ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಕರುನಾಡಿನಲ್ಲಿ ಸಂಭವಿಸುತ್ತಿದೆ ಸಾಲು ಸಾಲು ಕೊಲೆ, ಹಲ್ಲೆ, ಗಲಭೆ. ಕರುನಾಡಿನಲ್ಲಿ ಸಂಭವಿಸುತ್ತಿದೆ ಸಾಲು ಸಾಲು ಕೊಲೆ, ಹಲ್ಲೆ, ಗಲಭೆ. ಕೈ ತಪ್ಪಿದ ಕಾನೂನು ಸುವ್ಯವಸ್ಥೆ. ಇದೊಂದು ಪ್ರಮುಖ ದಿನಪತ್ರಿಕೆ ಹೆಡ್ಲೈನ್ ಕೊಟ್ಟಿರ್ತಕ್ಕಂಥದ್ದು. ಕೋವಿಡ್ ಸಮಯದಲ್ಲಿ ರಾಜ್ಯ ಸರ್ಕಾರದ ನಿದ್ದೆಗೆಡಿಸಿದ್ದ ಪಾದ್ರಾಯನ್ಪುರದ 315ಕ್ಕೂ ಹೆಚ್ಚು ಪುಂಡರ ಮೇಲೆ ಅಂದಿನ ಸರ್ಕಾರ ಹಾಕಿದ್ದ ಕೇಸನ್ನು ಸರ್ಕಾರಿ ಯಂತ್ರಗಳನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡು ಈಗಿನ ಸರ್ಕಾರ ಅವರ ಕೇಸ್ ಬೀಳುವಂತೆ ನೋಡಿಕೊಂಡಿದೆ. ಏನು ಮೆಸೇಜು? ನೈತಿಕ ಪೊಲೀಸ್ಗಿರಿಯ ನೆಪದಲ್ಲಿ ಹಾವೇರಿಯಲ್ಲಿ ನಡೆದ ಅತ್ಯಾಚಾರ ಪ್ರಕರಣವನ್ನು ತನಿಖೆ ನಡೆಸದೆ ಪೊಲೀಸರೇ ರಾಜೀವ್ ನಡೆಸುವ ಪ್ರಯತ್ನ ಮಾಡಿದ್ದರು. ಹೀಗೆ ಮಾಡುವಂತೆ ಪ್ರಭಾವಿಗಳು ಪೊಲೀಸರ ಮೇಲೆ ಒತ್ತಡ ಹೇರಿದ್ರು.
ಇಂಥ ಘಟನೆಗಳು ಅಪರಾಧಿಗಳಿಗೆ ಅಪರಾಧ ಕೃತ್ಯ ನಡೆಸೋದಕ್ಕೆ ಇನ್ನಷ್ಟು ಪ್ರಚೋದನೆ ಕೊಡುತ್ತೋ ಇಲ್ವೋ? ಹಾನ್ಗಲ್ನ ಗ್ಯಾಂಗ್ರೇಪ್ ಪ್ರಕರಣ, ಅದರಿಂದ ಪೊಲೀಸರಿಂದ ಹೊರಬಂದಂಥ ತನಿಖೆ ಅಂಶ, ನಾವೆಲ್ಲಿದ್ದೇವೆ? ಯಾವ ದೇಶದಲ್ಲಿದ್ದೀವಿ? ರಾಮರಾಜ್ಯದಲ್ಲಿದ್ದೀವ? ಗಾಂಧಿ ಕಂಡ ಭಾರತವ ಇದು? ಅಥವಾ ನಾವು ಯಾವುದಾದ್ರೂ ಈ ತಾಲಿಬಾನ್ ಅಂತ ಆಡಳಿತದಲ್ಲಿವ ಏನೋ ಅನುಮಾನ, ಇಂಥ ಅನುಮಾನವನ್ನು ಹುಟ್ಟಾಕತ್ತೆ. ರಾಜಧಾನಿ ಕ್ರೈಮ್ ಸಿಟಿಯಾಗಿ ಬದಲಾಗುತ್ತಿದೆ. ರಾಜ್ಯದಲ್ಲಿ ಕೊಲೆಗಳ ಪ್ರಮಾಣ ಹಿಂದಿನ ಸರ್ಕಾರಕ್ಕೆ ಹೋಲಿಸಿದರೆ 31% ಹೆಚ್ಚಳ. ಪ್ರಕರಣ ಕಳೆದ ವರ್ಷಕ್ಕೆ ಹೋಲಿಸಿದರೆ 41% ಹೆಚ್ಚಳ. 2023ರಲ್ಲಿ 176 ಮಹಿಳೆಯರ ಅತ್ಯಾಚಾರ ಆಗಿದ್ದರೆ 1135 ಮಹಿಳೆಯರ ಮೇಲೆ ಲೈಂಗಿಕ ಕಿರುಕುಳ, ವರದಕ್ಷಿಣೆ ಕಿರುಕುಳಕ್ಕೆ 25 ಮಂದಿ ಸಾವಿಗೀಡಾಗಿದ್ದರೆ ಒಟ್ಟಾರೆ ಅಪಹರಣ ಪ್ರಕರಣಗಳು 23ರಲ್ಲಿ ಹೆಚ್ಚಳ. ಒಂದೇ ವರ್ಷದಲ್ಲಿ 173 ಅತ್ಯಾಚಾರ ಪ್ರಕರಣಗಳು, 135 ದೌರ್ಜನ್ಯ ಪ್ರಕರಣಗಳ ದಾಖಲು. ಸೇಫ್ ಸಿಟಿಯಲ್ಲಿ ಮಹಿಳೆಯರು ಅನ್ಸೇಫ್. ಅಂದರೆ ಬೆಂಗಳೂರು ಅಂದರೆ ಇದೊಂದು safe city, garden city, BTC city. Safe ಸಿಟಿಯಲ್ಲಿ ಮಹಿಳೆಯರು ಅನ್ಸೇಫ್. 3260 ಕೇಸ್ ದಾಖಲು. 2020-21ರಲ್ಲಿ 1991 ಕೇಸ್ ಆದರೆ 22-22ರಲ್ಲಿ 2630, 23ರಲ್ಲಿ 3260 ಕೇಸ್ ದಾಖಲು. ಅಂದರೆ ಒಟ್ಟಾರೆ ನಿರ್ಲಕ್ಷ್ಯದ ಕಾರಣವೋ ಅಥವಾ ವೋಟ್ ಬ್ಯಾಂಕಿನ ಮಮಕಾರವೋ ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯದಲ್ಲಿ ಅಸುರಕ್ಷಿತ ವಾತಾವರಣ ಇದೆ, ಬೆಂಗಳೂರು ಸೇರಿದಂತೆ.
ಉಡುಪಿ ಖಾಸಗಿ ಕಾಲೇಜಿನಲ್ಲಿ ಶೌಚಾಲಯದಲ್ಲಿ ವಿಡಿಯೋ ತೆಗೆದ ಒಂದು ಪ್ರಕರಣ, ಅದನ್ನು ಅದ್ರ ಹಿಂದ್ಗಡೆ ಸರ್ಕಾರ ಇದೆ ಅಂತ ನಾನು ಹೇಳಲ್ಲ, ಆದರೆ ನಿರ್ವಹಿಸಿದ ರೀತಿ ಇದೆಯಲ್ಲ, ಅದು ದೌರ್ಜನ್ಯ ಮಾಡುವವರ ಮಾನಸಿಕತೆಗೆ ಪುಷ್ಟಿ ಕೊಡುವ ರೀತಿಯಲ್ಲಿ ನಿರ್ವಹಿಸಿದ ರೀತಿ ಇತ್ತು ಅದು. ಬೆಳಗಾವಿನಲ್ಲಿ ಅಂಗನವಾಡಿ ಕಾರ್ಯಕರ್ತರೊಬ್ಬರ ಮೇಲೆ ಹಲ್ಲೆ ಮಾಡಿ ಅವರ ಮೂಗನ್ನು ಕತ್ತರಿಸಿ ಆಕೆ ಮೇಲೆ ಮೂತ್ರ ವಿಸರ್ಜನೆ ಮಾಡಿದ ಅಮಾನವೀಯವಾಗಿರೋ ಘಟನೆ ಬೆಳಗಾವಿನಲ್ಲಿ ನಡೀತು. ಮುದ್ದೇಬಿಹಾಳದಲ್ಲಿ ನ್ಯಾಯಾಲಯದ ಎದುರೇ ಮಹಿಳೆಯನ್ನು ವಿದ್ಯುತ್ ಕಂಬಕ್ಕೆ ಕಟ್ಟಿ ಹಲ್ಲೆ ಮಾಡಿದ ಪ್ರಕರಣ ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಹಿಡಿದ ಕನ್ನಡಿಯಂತಿತ್ತು. ಅಂದರೆ ಕೈಗನ್ನಡಿ ಕನ್ನಡಿ ಕನ್ನಡಿ ಇದ್ದಾಗ ಹಿಡ್ದಂಗಿತ್ತು ಅದು. ಬೆಳಗಾವಿಲಿ ನಡೆದಂಥ ಬೆತ್ತಲೆ ಪ್ರಕರಣದಲ್ಲಿ ರಾಜ್ಯ ಸರ್ಕಾರದ ಅಸಡ್ಡೆಯನ್ನು ಗಮನಿಸಿದ ಉಚ್ಚ ನ್ಯಾಯಾಲಯ, ಈಗ ನಾವು ರಾಜಕಾರಣಿಗಳು ಮಾತಾಡಿದರೆ ರಾಜಕಾರಣಿಗಳು ಪೊಲಿಟಿಕಲೈಸ್ ಮಾಡ್ತಾರೆ ಅಂತ ಹೇಳ್ತೀವಿ, ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸಿ ರಾಜ್ಯ ಸರ್ಕಾರದ ಆಡಳಿತದ ಬಗ್ಗೆ ಅವರು ಛೀಮಾರಿ ಹಾಕಿದರು. ದುಶ್ಯಾಸನ ರಾಜ್ಯದಲ್ಲಿ ಮಾತ್ರ ಈ ರೀತಿ ಈ ಮಹಾಭಾರತದಲ್ಲಿ ಧೃತರಾಷ್ಟ್ರ, ಭೀಷ್ಮ ಎಲ್ಲರೂ ಇದ್ದಾಗ ದ್ರೌಪದಿಯ ಮಾನಭಂಗದ ಪ್ರಯತ್ನ ಸಭಾಂಗಣದಲ್ಲಿ ನಡೀತು. ಅಂಥದ್ದೇ ಪ್ರಯತ್ನ, ಅದಕ್ಕೆ ಸರಿಸಮಾನವಾಗಿರೋ ಪ್ರಯತ್ನ ನ್ಯಾಯಾಲಯದ ಎದುರುಗಡೆಯಲ್ಲಿ ಮುದ್ದೆಬಿಹಾಳದಲ್ಲಿ ನಡೆಯುತ್ತೆ. ಅಂದರೆ ಆಗ ಸುಮೋಟೋ ಹೈಕೋರ್ಟೆ ಕೇಸ್ ದಾಖಲಿಸಿ ಛೀಮಾರಿ ಹಾಕೋ ಕೆಲಸ ಮಾಡ್ತು. ಬೆಂಗಳೂರಿನ ಜಯನಗರದ ಸೌತ್ ಎಂಡ್ ಸರ್ಕಲ್ ಬಳಿ DCP ಕಚೇರಿ ಹತ್ರನೇ ತಡರಾತ್ರಿ ಕಿಡಿಗೇಡಿಯೊಬ್ಬ ಯುವತಿಯನ್ನು in front of DCP office ಯುವತಿಯನ್ನು ಛೇಡಿಸಿದ ಪ್ರಕರಣ ದಾಖಲಾಯಿತು. ನೋಡಿ, ಬೆಳಗಾವಿಲಿ ಒಂದು ಪ್ರಕರಣ ಆದರೆ ಒಂದು ಮೆಸೇಜ್ ಕೊಟ್ಟಿದ್ರೆ ಇನ್ನೊಂದಕ್ಕೆ ಹೆದರೋರು. ಬೆಳಗಾವಿ ವಂಟಮೂರಿ ಗ್ರಾಮದಲ್ಲಿ ಮಹಿಳೆಯ ಬೆತ್ತಲೆ ಪ್ರಕರಣಕ್ಕೆ ಮತ್ತೆ ಬೆಳಗಾವಿ ಸುದ್ದಿ ಆಯಿತು. ಒಂದೇ ಜಿಲ್ಲೆಯಲ್ಲಿ ಮತ್ತೆ ಪ್ರಕರಣ ಮರುಕಳಿಸ್ತು. ಈಗ ನಾನು ಈ ಶಿಶು ಮರಣ, ಗರ್ಭಿಣಿ ಸಾವು, ಬಾಣಂತಿಯರ ಸಾವನ್ನ ನಾನು ಇಲ್ಲಿಗೆ ಜೋಡ್ಸಕ್ಕೆ ನಾನು ಹೋಗಲ್ಲ. ಶಿವಾಜಿನಗರದಿಂದ ಕೋರಮಂಗಲಕ್ಕೆ ತೆರಳುತ್ತಿದ್ದ ಬಸ್ಸಿನಲ್ಲಿ ಯುವತಿ ಜೊತೆ ಅಸಭ್ಯವಾಗಿ ಒಬ್ಬ ವ್ಯಕ್ತಿ ವರ್ತಿಸ್ತಾನೆ. ಆಮೇಲೆ ದಕ್ಷಿಣ ಕನ್ನಡ ಜಿಲ್ಲೆ ಕಡಬಾದಲ್ಲಿ ವ್ಯಾಸಂಗ ಮಾಡ್ತಿದ್ದ ವಿದ್ಯಾರ್ಥಿನಿಗೆ ಕೇರಳದಿಂದ ಬಂದು ಆಸಿಡ್ ಹಾಕ್ತಾರೆ.
ಕಡಬ, ಪುತ್ತೂರು ಮತ್ತು ಕಡಬ ಈಗ ಒಂದು ತಾಲೂಕಾಗಿದೆ ಅಲ್ವಾ? ಈಗ ತಾಲೂಕಾಗಿದೆ, ಹೊಸ ತಾಲೂಕಾಗಿದೆ. ಅಲ್ಲಿಗೆ ಕೇರಳದಿಂದ ಬಂದು ಆಸಿಡ್ ಹಾಕಿ ಹೋಗ್ತಾನೆ. ಮಂಡ್ಯದಲ್ಲಿ ಬಾಲಕಿಯೊಬ್ಬಳಿಗೆ ಕೇಕ್ ಕೊಡಿಸಿ ಶಾಲಾ ಆವರಣಕ್ಕೆ ಕರೆದೊಯ್ದು ಮೂವರು ಯುವಕರು ಚಾಕು ತೋರಿಸಿ ಸಾಮೂಹಿಕ ಅತ್ಯಾಚಾರವೆಸಗಿರೋ ಪ್ರಕರಣ ಶಾಲಾ ಆವರಣದಲ್ಲಿ. ಕೊತ್ತನೂರಿನ ಕೃಷ್ಣಪ್ಪ ಲೇಔಟ್ನಲ್ಲಿ ಬಾಂಗ್ಲಾದೇಶದ ಮಹಿಳೆಯನ್ನು ದುಷ್ಕರ್ಮಿಗಳು ಅತ್ಯಾಚಾರ ಮಾಡಿ ಬಳಿಕ ಹತ್ಯೆ ಮಾಡಿರುವ ಪೈಶಾಚಿಕ ಘಟನೆ ವ್ಯಾಪ್ತಿಯಲ್ಲಿ ನಡೆಯುತ್ತೆ. ಸಭಾಪತಿಗಳೇ, ಬಸ್ಸಿಗೆ ಕಾಯುತ್ತಿದ್ದ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ಸುಲಿಗೆ. KR ಮಾರುಕಟ್ಟೆಯಲ್ಲಿ ಬಸ್ ತೋರಿಸುವ ನೆಪದಲ್ಲಿ ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ ಸುಲಿಗೆ, ಓರ್ವ ವಶಕ್ಕೆ. ಬೆಂಗಳೂರಿನ ಕೊತ್ನೂರು ಠಾಣಾ ಈ ರೀತಿಯ ಕಿರುಕುಳ ನಡೆಯುತ್ತಿರುವುದು ಆಘಾತಕಾರಿ ವಿಷಯ. ಶಿಕ್ಷಣ ಇಲಾಖೆ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಮುಚ್ಚಿ ಹಾಕುವ ಪ್ರಯತ್ನ ಮಾಡಬಾರದು. ಶಿಕ್ಷಕಿಯರಿಗೆ ರಕ್ಷಣೆ ಒದಗಿಸುವುದು ಸರ್ಕಾರ ಮತ್ತು ನಮ್ಮೆಲ್ಲರ ಜವಾಬ್ದಾರಿಯೂ ಹೌದು. ಯಾವುದೇ ಅಹಿತಕರ ಘಟನೆಗಳು ಸಂಭವಿಸಿದಂತೆ ಮುಖ್ಯ ಶಿಕ್ಷಕರಿಗೆ ಸೂಕ್ತ ರಕ್ಷಣೆ ಮತ್ತು ಸೇವಾ ಭದ್ರತೆ ಒದಗಿಸುವಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ನಮ್ಮ ಸಭಾಪತಿಗಳು ಶ್ರೀ ಬಸವರಾಜ ಹೊರಟ್ಟಿಯವರು ಸರ್ಕಾರಕ್ಕೆ ಆಗ್ರಹಿಸಿ ಬರೆದಂಥ ಪತ್ರ. ಬೆಳಗಾವಿ ಘಟನೆದನ್ನು ನಾನು ಹೇಳಿದೆ. ದೂರು ದಾಖಲಿಸೋದಕ್ಕೆ 2 ದಿನದಿಂದ ಆಕೆಯನ್ನು ಸತಾಯಿಸಿದ್ರಂತೆ. ವಂಟಮೂರಿ ಗ್ರಾಮದಲ್ಲಿ ಮಹಿಳೆಯನ್ನು ಬೆತ್ತಲೆಗೊಳಿಸಿ ಕಂಬಕ್ಕಟ್ಟು ಹಾಕಿ ಎಲೆ ಮಾಡಿದಂಥ ಘಟನೆ. ಅಂಥದೇ ಒಂದು ದುರಂತ ಏನು ಅಂತ ಹೇಳಿದ್ರೆ, ಸಂತ್ರಸ್ತೆ ದೂರನ್ನು ದಾಖಲಿಸೋದಕ್ಕೆ 2 ದಿನ ತಗೊಂಡಿದ್ದು. ಅಂದರೆ ಸೆನ್ಸ್ ಇನ್ಹ್ಯೂಮನ್ ಆಗಿದ್ದಾರ? ಅವರ ಕರ್ತವ್ಯ ಪ್ರಜ್ಞೆ ಏನಾಯಿತು ಅಂದರೆ, ಪ್ರಕರಣ ಗಮನಕ್ಕೆ ಬಂದ ತಕ್ಷಣ ಸೋಮೋಟ ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಳಬೇಕಾದವರು ಸಂತ್ರಸ್ತೆ ದೂರು ಕೊಟ್ಟರು ದೂರು ದಾಖಲಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂತ ಹೇಳಿದ್ರೆ ಅವರೆಲ್ಲ ಕರ್ತವ್ಯದಲ್ಲಿ ಇರೋದಕ್ಕೆ ಯೋಗ್ಯರ ಅವರು? ಆ ಪೊಲೀಸರ ಮೇಲೆ ಆದ ಕ್ರಮ ಏನು? ಏನು ಕ್ರಮ ಆಯಿತು ನೋಡಿ. ಉಡುಪಿ ವಿದ್ಯಾರ್ಥಿನಿಯರ ವಿಡಿಯೋ ಚಿತ್ರೀಕರಣ ಘಟನೆ ಮಾಸೋದಕ್ಕೆ ಮುಂಚೆನೆ ಬೆಂಗಳೂರಿನ ಕುಂಬಳಗೋಡು ಖಾಸಗಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅಂಥದೇ ಒಂದು ಪ್ರಕರಣ. ಬೆಂಗಳೂರಿನ HAL police ಠಾಣಾ ವ್ಯಾಪ್ತಿಯಲ್ಲಿ ಕಾರಿನಲ್ಲಿ ಬಂದ ಮದ್ಯ ಮತ್ತು ಗಾಂಜಾ ಮತ್ತಿನಲ್ಲಿದ್ದ ಪುಂಡರ ಗುಂಪೊಂದು ಶಾಲೆ ಬಿಟ್ಟು ಮನೆಗೆ ತೆರಳುತ್ತಿದ್ದ ಶಾಲಾ ಬಾಲಕಿಯರಿಗೆ ಕಿರುಕುಳ ನೀಡಿದ ಪ್ರಕರಣ. ಅಕ್ಟೋಬರ್ನಲ್ಲಿ ಬೆಂಗಳೂರಿನ ರೌಡಿ ರಿಜ್ವಾನ್ ಮತ್ತು ಅವನ ಸಹಚರರು ಪೊಲೀಸರು ಎದುರೇ ಸಿಗರೇಟ್ ಸೇದಿ ಅವರಿಗೆ ಅವ್ಯಾಚ್ಯ ಶಬ್ದಗಳಿಂದ ಬೈದು ಅಪಮಾನಿಸಿದ ಘಟನೆ ಮಾಧ್ಯಮದಲ್ಲಿ ಒಂದು ದೊಡ್ಡ ಸುದ್ದಿ ಆಯಿತು. ಅಂದರೆ don't care. ಈಗ ಭಯ, ಪೊಲೀಸರ ಬಗ್ಗೆ ಆದರೂ ಭಯ ಇರಬೇಕಿತ್ತು ಅವರಿಗೆ. ಪೊಲೀಸರು ಕಂಡರೂ ಹೆದರಲ್ಲ ಅಂದರೆ ಅವರಿಗೆ ಯಾವ ಭಯ ಇದೆ?
ಜುಲೈನಲ್ಲಿ ನೋ ಪಾರ್ಕಿಂಗ್ ವಲಯದಲ್ಲಿ ಪಾರ್ಕ್ ಮಾಡಿದ್ದ ಕಾರಿನ ಚಕ್ರದ ಲಾಕ್ ಮಾಡಿದ್ದನ್ನು ವಿರೋಧಿಸಿ ಸಂಚಾರಿ ಪೊಲೀಸ್ ಕಾನ್ಸ್ಟೇಬಲ್ ಉಮೇಶ್ರ ಮೇಲೆ ಮಾರಣಾಂತಿಕ ಹಲ್ಲೆ. 24 ಜನವರಿ ಕಾರಿನೊಳಗೆ ಅಸಭ್ಯವಾಗಿ ವರ್ತಿಸುತ್ತಿದ್ದ ಯುವಕರಿಗೆ ಬುದ್ಧಿ ಹೇಳಲು ಹೋದ ಪೊಲೀಸ್ SI ಮೇಲೆ ಕಾರು ಹತ್ತಿಸುವ ಪ್ರಯತ್ನ. ಬೆಂಗಳೂರಿನ ಸದಾಶಿವನಗರ ಠಾಣಾ ವ್ಯಾಪ್ತಿಯಲ್ಲಿ ಇನ್ನು ಬಂಧಿಸಲು ಹೋದ ಹೆಡ್ ಕಾನ್ಸ್ಟೇಬಲ್ ಮೇಲೆ ಚಾಕು ಇರಿತ. ವೇಗವಾಗಿ ಬುಲೆಟ್ ಚಲಾಯಿಸುತ್ತಿದ್ದ ಬೈಕ್ ಸವಾರನನ್ನು ನಿಲ್ಲಿಸಿದ ಮಹಿಳಾ SI ಮೇಲೆ ಬೈಕ್ ಸವಾರ ಧಮಕಿ ಹಾಕಿ ಹಲ್ಲೆ ಮಾಡಿದ ಪ್ರಕರಣ. ಕಲಬುರಗಿಯಲ್ಲಿ ಅಕ್ರಮ ಮರಳು ದಂಧೆಯನ್ನು ತಡೆಯಲು ಹೋಗಿದ್ದ ನಲುಗಿ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಮಯೂರ್ ಚವಾಣ್ ಮೇಲೆ ಟ್ರಾಕ್ಟರ್ ಹತ್ತಿಸಿ ಕೊಲೆ. ಫೆಬ್ರವರಿ 24 ಚಲಿಸುತ್ತಿದ್ದ ರೈಲಿನಲ್ಲಿ ಕರ್ತವ್ಯ ನಿರತ ಪೇದೆಗೆ ಚಾಕು ಇರಿದ ಘಟನೆಯಲ್ಲಿ 6 ಜನ ಮೊಹಸಿನ್, ಇರ್ಫಾನ್, ಇಮ್ರಾನ್.
ಇನ್ನು ಎಷ್ಟೊತ್ತು ಬೇಕು ನಿಮಗೆ?
ಇನ್ನೊಂದು 10 ನಿಮಿಷ.
ಒಂದು 5 ನಿಮಿಷ. ಯಾಕೆಂದರೆ ಇದು 1 ಗಂಟೆ ಚರ್ಚೆ, ನಾವು 1 ಗಂಟೆ ಒಳಗಡೆ ಇನ್ನು ಉಳಿದವ್ರಿಗೆಲ್ಲರಿಗೂ ಅವಕಾಶ ಕೊಡಬೇಕು.
ಫೆಬ್ರವರಿ 24ರಂದು ಬೆಂಗಳೂರಿನ ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ತಪಾಸಣೆ ಮಾಡುತ್ತಿದ್ದ ಪೊಲೀಸರಿಗೆ ಗದರಿಸಿ ಹಲ್ಲೆ.
ಮುಗಿಸ್ಬಿಡಿ.
ಹೀಗೆ ಈ ರೀತಿ ಸಭಾಪತಿಗಳೇ ನಿರಂತರವಾಗಿ ಘಟನೆಗಳು ನಡೀತಾ ಇದ್ದಾವೆ. ಇದಲ್ಲದೆ ಸೈಬರ್ ಒಂದು ವರ್ಷದಲ್ಲಿ 17,000 ಸೈಬರ್ ವಂಚನೆ ಪ್ರಕರಣಗಳ ದಾಖಲು. ಒಂದು ವರ್ಷದಲ್ಲಿ 17,000 ಸೈಬರ್ ವಂಚನೆ ಪ್ರಕರಣಗಳು. ಕಳೆದ ಒಂದು ವರ್ಷದಲ್ಲಿ 734 ಕೋಟಿ ರೂಗಳ ಸೈಬರ್ ವಂಚನೆ ಪ್ರಕರಣ ರಾಜ್ಯದಲ್ಲಿ ನಡೆದಿದೆ. ಇದರಲ್ಲಿ 62% ಪ್ರಕರಣಗಳು ಪತ್ತೆನೇ ಆಗಿಲ್ಲ. 2023 ಬೆಂಗಳೂರು ನಗರ ಒಂದರಲ್ಲೇ 9,940 ಪ್ರಕರಣಗಳ ದಾಖಲೆ. ಇದು ದೇಶದಲ್ಲೇ ಒಂದು ನಗರದಲ್ಲಿ ನಡೆದಂಥ ಅತ್ಯಂತ ಹೆಚ್ಚು ಕೇಸು ದಾಖಲಾದ ಪ್ರಕರಣ, ಸೈಬರ್ ಕೇಸ್ ದಾಖಲಾದ ಪ್ರಕರಣ. ಸೈಬರ್ ಠಾಣೆಯಲ್ಲಿ 33,000 ಪ್ರಕರಣಗಳು ಬಾಕಿ. ಇವುಗಳ ವಿಲೇವಾರಿಗೆ ಸೈಬರ್ ಠಾಣೆಯಲ್ಲಿ ಸಿಬ್ಬಂದಿಗಳೇ ಇಲ್ಲ. ಅದಕ್ಕೆ ಟ್ರೈನ್ಡ್ ಇರ್ತಕ್ಕಂಥ ಸಿಬ್ಬಂದಿಗಳು, ಇಷ್ಟೊಂದು ಪ್ರಕರಣಗಳು ಬರ್ತಿರ್ಬೇಕಾದ್ರೆ ಸಿಬ್ಬಂದಿಗಳು ಬೇಕಲ್ಲ, ಸಿಬ್ಬಂದಿಗಳೇ ಇಲ್ಲ. ದಿನಕ್ಕೆ 1 ಕೋಟಿ ರೂಪಾಯಿ ಸೈಬರ್ ವಂಚನೆ. ಇದರಲ್ಲಿ ಪತ್ತೆ ಹಚ್ಚಿರೋದು ಸಭಾಪತಿಗಳೇ 12% ಪ್ರಕರಣ ಮಾತ್ರ. ಇದನ್ನ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ. ತಮ್ಮ ಇದನ್ನು ಹೌದು, ನಮಗೆ ಪತ್ತೆ ಹಚ್ಚಕ್ಕೆ ಆಗ್ತಾ ಇಲ್ಲ ಇದು ಅಂತ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ.
ಕಾರವಾರದಲ್ಲಿ ವಿಧಾನಸಭಾ ಚುನಾವಣೆ ಫಲಿತಾಂಶ ಬಂದ ನಂತರ ಕಾರ್ಯಕರ್ತರ ವಾಹನಗಳಿಗೆ ಬೆಂಕಿ. ಬೆಳಗಾವಿನಲ್ಲಿ ವಿಧಾನಸಭೆ ಚುನಾವಣೆ ವಿಜಯೋತ್ಸವದ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ಜೈ ಅಂದರೆ, ಅವ್ರ ಪಕ್ಷಕ್ಕೆ ಜೈ ಅಂದರೆ, ಗೆದ್ದಿರೋರಿಗೆ ಜೈ ಅಂದರೆ ಸ್ವಾಭಾವಿಕ. ಜೈ ಅಂತ ಕೂಗಿದ್ದು ಪಾಕಿಸ್ತಾನಕ್ಕೆ, ಪಾಕಿಸ್ತಾನ್ ಜಿಂದಾಬಾದ್ ಅಂದರೆ ಎಲ್ಲಿಗೆ ಹೋಗ್ತಾ ಇದೆ ಪರಿಸ್ಥಿತಿ? ಅವ್ರನ್ನ ನಾವು ಯಾವ ಪಕ್ಷವೂ ಓನ್ ಮಾಡ್ಕೋಬಾರ್ದು. ಆ ಕೂಗುವ ಮಾನಸಿಕತೆ ಇರೋ ನಾಳೆ ಅವಕಾಶ ಸಿಕ್ಕಿದ್ರೆ ಬಾಂಗ್ಬು ಇಡ್ತಾರೆ. ನಾಳೆ ಅವಕಾಶ ಸಿಕ್ಕಿದ್ರೆ ಎಲ್ಲ ದ್ರೋಹಕ್ಕೂ ದೇಶದ್ರೋಹಕ್ಕೂ ತಯಾರಾಗ್ತಾರೆ. ಇನ್ನು DJ ಹಳ್ಳಿ KJ ಹಳ್ಳಿ ನಾನು ಮುಂಚೆನೇ ಹೇಳಿದೆ. ಒಬ್ಬರು ಪ್ರಮುಖ ನಾಯಕರು ಉರುಳಿಸಿದ ಮಣಿಮತ್ತು, ಅಲ್ಪಸಂಖ್ಯಾತರ ಆಶೀರ್ವಾದದಿಂದಲೇ ನಮಗೆ 36 ಸ್ಥಾನ, 136 ಸ್ಥಾನ. ಉಳಿದವರು ಓಟ್ ಹಾಕಿದವರು ಅವರು ಅವ್ರ ಲೆಕ್ಕಕ್ಕೂ ಇಲ್ಲ, ಜಮಕ್ಕೂ ಇಲ್ಲ. ಕೋಲಾರದ ಕ್ಲಾಕ್ ಟವರ್ ಬಳಿ ಬೃಹತ್ ತಲ್ವಾರ್ ಪ್ರದರ್ಶಿಸಿ ಬೆದರಿಸುವ ಪ್ರಯತ್ನ. KPSC ಬರೆಯಲು ಬಂದ ಅಂದರೆ ಇದು ಓಲೈಕೆ ರಾಜಕಾರಣದ ಪರಿಣಾಮ. ಒಂದು ರೀತಿಯಲ್ಲಿ ಕ್ರಿಮಿನಲ್ಗಳಿಗೆ ಸ್ವರ್ಗ ಅಂತ ಅನ್ಸಕ್ಕೆ ಶುರುವಾಗಿದೆ. ಈ ರೀತಿ ಕ್ರಿಮಿನಲ್ಗಳಿಗೆ ಸ್ವರ್ಗ ಅಂತ ಅನ್ಸಕ್ಕೆ ಶುರುವಾಗಿದೆ. ಅದ್ರ ಪರಿಣಾಮ ಏನಾಯ್ತು ಅಂದರೆ ವಿಧಾನಸೌಧದ ಕಾರಿಡಾರಿಗೂ ಬಂದ್ಬಿಡ್ತು. ಎಲ್ಲೋ ಬೀದಿಲಿ ಕೂಗ್ತಿದ್ದಿದ್ದು ವಿಧಾನಸೌಧದ ಕಾರಿಡಾರಿಗೂ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗುವಷ್ಟು ಮಟ್ಟಿಗೆ ದಮ್ ಬಂದ್ಬಿಡ್ತು. ನಾವು ನಿಜವಾಗ್ಲೂ ನೆಟ್ಟು ಬೋಲ್ಟು ಟೈಟ್ ಮಾಡಬೇಕು. ಯಾರಿಂದ ನೆಟ್ಟು ಬೋಲ್ಟು ಟೈಟ್ ಮಾಡಬೇಕಾಗಿರೋದು? ಕಲಾವಿದ್ರದಲ್ಲ ನಟ್ಟು ಬೋಲ್ಟು ಟೈಟ್ ಮಾಡಬೇಕಾಗಿರೋದು, ಕ್ರಿಮಿನಲ್ಗಳ ನಟ್ಟು ಬೋಲ್ಟು ಟೈಟ್ ಮಾಡಬೇಕು. ಆ ಕ್ರಿಮಿನಲ್ಗಳ ನಟ್ಟು ಬೋಲ್ಟು ಟೈಟ್ ಮಾಡೋದ್ರ ಬದಲಿಗೆ ಈ ಸರ್ಕಾರ ಆದ್ಯತೆಯಾಗಿ ಕಲಾವಿದರ ನಟ್ಟು ಬೋಲ್ಟು ಟೈಟ್ ಮಾಡೋಕ್ಕೆ ಹೊರಟ್ಬಿಟ್ಟಿದೆ. ನಟ್ಟು ಬೋಲ್ಟು ಟೈಟ್ ಆಗಬೇಕಾಗಿರೋದು ಕ್ರಿಮಿನಲ್ಗಳದ್ದು. ಆದರೆ ಅವರೆಲ್ಲರೂ ಅವರು ರಾಜಾರೋಷಾಗಿ ಆಗಿಬಿಟ್ಟಿದ್ದಾರೆ.
ಕನ್ಕ್ಲೂಡ್ ಮಾಡಿ.
ಹೀಗೆ ಈ ರೀತಿ ಸಾಲು ಸಾಲು ಪ್ರಕರಣಗಳು ನಡೆದಿದ್ದಾವೆ. ಈ ಸಾಲು ಸಾಲು ಪ್ರಕರಣಗಳು ಸರ್ಕಾರ ಬಂದ ನಂತರ ಕಾನೂನು ಸುವ್ಯವಸ್ಥೆ ಪರಿಸ್ಥಿತಿ ಏನು ಅನ್ನೋದನ್ನು ಇದು ಕನ್ನಡಿ ಹಿಡಿಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ವ್ಯಕ್ತಿಗತವಾಗಿ ಹೋಮ್ ಮಿನಿಸ್ಟರ್ ನಾನು ದೂರಲ್ಲ, ನೀವು ಸಂಭಾವಿತರಿದ್ದೀರಿ, ನಿಮ್ಮ ಇಲಾಖೆ ತಾಕತ್ತು ಇದೆ ನಿಮ್ಮ ಇಲಾಖೆಗೆ. ಆದರೆ ಆ ಇಲಾಖೆಗೆ ಇರುವ ತಾಕತ್ತಿನ ಪ್ರದರ್ಶನ ಆಗಬೇಕಲ್ಲ.
ಇವತ್ತು ತಾಕತ್ತಿನ ಪ್ರದರ್ಶನ ಆಗ್ತಿರೋದು ಕ್ರಿಮಿನಲ್ಗಳದ್ದು, ಕಮ್ಯುನಲ್ಗಳದ್ದು. ಅವರಿಗೊಂದು ಸಂದೇಶ ಹೋಗ್ಬೇಕಲ್ಲ, ನಾವು ಈ ವಿಷಯದಲ್ಲಿ ಜೀರೋ ಟಾಲರೆನ್ಸ್, ಯಾರನ್ನೂ ಸಹಿಸೋದಿಲ್ಲ, ಕಾನೂನು ಯಾರು ಕೈಗೆತ್ಕೊಂಡ್ರು ಕೂಡ ನಾವು ಒಂದು ಕ್ಷಣವೂ ಸಹಿಸೋದಿಲ್ಲ ಅನ್ನೋ ಸಂದೇಶ ಕೊಡಬೇಕಿತ್ತಲ್ಲ. ಆ ಸಂದೇಶ ಕೊಟ್ಟಿದ್ರೆ ನಾವು ತಲೆ ತಗ್ಗಿಸುವಂಥ ಸ್ಥಿತಿ ಬರ್ತಿರ್ಲಿಲ್ಲ. ಹಂಪಿನಲ್ಲಿ ವಿದೇಶಿ ಮಹಿಳೆಯ ಮೇಲೆ ಅತ್ಯಾಚಾರ ನಡೆಯುತ್ತೆ, ಒಬ್ಬನ ಹತ್ಯೆ ಆಗತ್ತೆ, ಜಗತ್ತಿಗೆ ಏನು ಸಂದೇಶ ಹೋಗುತ್ತೆ? ಇಡೀ ಭಾರತದ ಬಗ್ಗೆ ಜಗತ್ತಿನಿಗೆ ಏನು ಸಂದೇಶ ಹೋಗುತ್ತೆ? ಅಂಥವ್ರ ಮೇಲೆ ಎನ್ಕೌಂಟ್ರ್ ಮಾಡಿದ್ರೆ ಬಹುಶಃ ಅವ್ರ ಹೆತ್ತು ತಾಯಿಯೂ ದುಃಖ ಪಡೋಲ್ಲ, ನನ್ನ ಮಗ ಒಳ್ಳೆ ಕೆಲಸ ಮಾಡಿದಾನೆ ಅಂತ, ನನ್ನ ಮಗ ಅಮಾಯಕ ಅಂತ ಆ ಪಾಪಿಯ ಹೆತ್ತ ತಾಯಿಯೂ ಕೂಡ ಸಮರ್ಥನೆ ಮಾಡ್ಕೊಳ್ಳಲ್ಲ. ಅದನ್ನ ನಾವೇಗೆ ನಡ್ಕೊಂಡ್ವಿ?
ಮುಗಿಸಿ.
ಅದಕ್ಕಾಗಿ ಸಭಾಪತಿಗಳೇ, ಉದಯಗಿರಿ ಅಂತ ಪ್ರಕರಣ ನಡೆಯೋದಕ್ಕೆ ಕಾರಣ ಹುಬ್ಬಳ್ಳಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದವ್ರು ಕೇಸ್ ವಾಪಸ್ ತಗೊಂಡಿದ್ದು. ಏನು ಸಂದೇಶ ಕೊಟ್ರಿ ನೀವು ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದವ್ರನ್ನ? CCTVಯ ರೆಕಾರ್ಡ್ ಹೇಳ್ತಾ ಇದೆ, ಅವರೆಲ್ಲರೂ ಪೊಲೀಸ್ ಠಾಣೆಯ ದಾಳಿನಲ್ಲಿ ಇದ್ರು ಅಂತ ಹೇಳಿ. ನೀವು ವಾಪಸ್ ತಗೊಂಡು ಏನು ಸಂದೇಶ ಕೊಟ್ರಿ
ಕನ್ಕ್ಲೂಡ್ ಮಾಡಿ.
ಅಂದರೆ ಆ ಸಂದೇಶದ ನೀವು ಆ ವಾಪಸ್ ತಗೊಂಡ ಪರಿಣಾಮ ಉದಯಗಿರಿಲಾಯ್ತು. ಇನ್ನೊಂದು 6 ತಿಂಗಳು ಬಿಟ್ಟು ಉದಯಗಿರಿಯವರು ವಾಪಸ್ ಠಾಣೆ ಮೇಲೆ ಹಾಕಿ ದಾಳಿ ಮಾಡಿದವ್ರ ಕೇಸ್ನು ವಾಪಸ್ ತೆಗೆದುಕೊಳ್ತೀರಿ. ಇನ್ಯಾರೋ ಒಬ್ಬ ಅಲ್ಲಿಯ ಪ್ರತಿನಿಧಿಯೋ ಒಬ್ಬ ಮಂತ್ರಿಯೋ ಇನ್ಯಾರೋ ಒಂದು ಪತ್ರ ಬರೀತಾರೆ ನಿಮಗೆ, ನೀವು ಅವ್ರ ಕೇಸ್ನು ವಾಪಸ್ ತಗೊಳ್ತೀರಿ. ಪರಿಣಾಮ ಏನಾಗುತ್ತೆ?
ಸರಿ, ಮುಗಿಸಿ.
ಹಾಗಾಗಿ ಈಗ ಕಾನೂನು ಸುವ್ಯವಸ್ಥೆ ಅನ್ನೋದು ಹದಗೆಟ್ಟಿದೆ ಅನ್ನೋದು ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ, ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. ಈ ವಿಷಯದಲ್ಲಿ ಪೊಲೀಸ್ ಇಲಾಖೆ ಅಸಹಾಯಕ ಅಲ್ಲ, ಕಾನೂನು ರಕ್ಷಣೆ ಮತ್ತು ಸಾಮಾನ್ಯ ಜನರಿಗೆ ರಕ್ಷಣೆ ಕೊಡ್ತೀವಿ ಅನ್ನೋ ವಿಶ್ವಾಸ ತುಂಬಬೇಕಾದ ಅವಶ್ಯಕತೆ ಇದೆ. ಇವತ್ತು ವಿಶ್ವಾಸ ಬಂದಿರೋದು ಕ್ರಿಮಿನಲ್ಗಳಿಗೆ, ಅಪರಾಧ ಮಾಡೋರಿಗೆಲ್ಲ ವಿಶ್ವಾಸ ಬರಬೇಕಾಗಿರೋದು.
ಓಕೆ.
ಈ ಈ ಈ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋದು ಇದು ಇಷ್ಟು ಸಾಕ್ಷಿಗಳು ಹೇಳ್ತಾ ಇದ್ದಾವೆ. ಇಷ್ಟೆಲ್ಲ ಹೇಳ್ತಾ ಇದ್ರು ನಿಮ್ಗೆ ಏನೋ ಅನ್ನಿಸ್ತಾ ಇದ್ರೆ ಸರ್ಕಾರ ಇದ್ರೆಷ್ಟು ಹೋದ್ರೆಷ್ಟು?
ಹದಗೆಡ್ತಕ್ಕಂಥದ್ದು ಸಹಜ. ಇವತ್ತು.